ಹಾಯ್, ಹಲೋ, ನಮಸ್ಕಾರ. Welcome back to the channel Arpita ಅಡುಗೆ ಆ್ಯಂಡ್ ವ್ಲಾಗ್ಸ್. ಇವತ್ತು ಹೆಲ್ದಿಯಾಗಿ ಮತ್ತು ಟೇಸ್ಟಿಯಾಗಿರುವಂಥ ಮೊಳಕೆ ಕಟ್ಟಿದ್ದ ಮಡಕಿ ಕಾಳು ಪಲ್ಯ ಮಾಡತ್ತೀನಿ. ಇದಕ್ಕೆ ಸ್ವಲ್ಪ ನಾನು ಹೆಸರು ಕಾಳನ್ನು ಹಾಕೀನಿ. ಇವೆರಡನ್ನೂ ಚಂದಗೆ ತೊಳೆದು ನೆನೆಸಿ ಮತ್ತು ಇದನ್ನು ಒಂದು ಅರ್ಬಿಗೆ ಹಾಕಿ ಕಟ್ಟಿಟ್ಟಿದ್ದೆ. ಈಗ ಇವು ಮೊಳಕೆ ಬಂದಾವ, ಇದ್ರದ್ದು ಪಲ್ಯ ಮಾಡೋಣ. ಕಾಳು ತಿನ್ನೋದು ಎಷ್ಟು ಹೆಲ್ದಿನೋ ಹಂಗೆ ಮೊಳಕೆ ಕಟ್ಟಿದ ಕಾಳು ತಿನ್ನೋದು ಇನ್ನೂ ಹೆಲ್ದಿ. ಫಸ್ಟ್ ಒಂದು ಬಾಣಲಿ ಇಟ್ಕೊಳ್ಳೋಣ, ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಸಾಸ್ವೆ ಮತ್ತು ಕರಿಬೇವು ಹಾಕ್ಕೊಳ್ಳೋಣ. ಅದು ಚಟ್ಪಟ ಅಂತ ಸಿಡಿಲಿ. ಈಗ ನಾನಿಲ್ಲೇ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಸಣ್ಣದಾಗಿ ಹೆಚ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಈಗ ಇದನ್ನು ಒಂದ್ಸಲ ಚಂದಾಗ ಕೈ ಆಡಿಸ್ಕೊಳ್ಳೋಣ. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ. ಅಲ್ಲಿ ತನಕ ನಾವೇನು ಮೊಳಕೆ ಕಟ್ಕೊಂಡಿದ್ವಲ್ಲ ಆ ಕಾಳನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಇನ್ನೊಂದು ಸಲ ಚಂದ ತೊಳ್ಕೊಳ್ಳೋಣ. ತೊಳ್ಕೊಂಡಾದ್ಮೇಲೆ ಇದನ್ನು ನೀರು ಬಸ್ಕೊಳ್ಳೋಣ. ಈ ಥರ ನೀರೆಲ್ಲ ಬಸ್ದಾದ್ಮೇಲೆ ನಾವೇನು ಒಗ್ಗರಣೆ ರೆಡಿ ಮಾಡ್ಕೊಳತ್ತಿದ್ವಲ್ಲ ಅದಕ್ಕೆ ಈ ಮಡಿಕೆ ಕಾಳನ್ನ ಹಾಕ್ಕೊಳ್ಳೋಣ. ಇಲ್ಲೇ ಮೊಳಕೆ ಕಟ್ಟಿದ ಕಾಳನ್ನ ಎಲ್ಲ ಒಂದೇ ಸಲ ಯೂಸ್ ಮಾಡತ್ತಿಲ್ಲ, ಮತ್ತು ನೀವು ನೆಕ್ಸ್ಟ್ 2 ದಿನ ಬಿಟ್ಟು ಮಾಡ್ಕೋಬೋದಂದ್ರೂ ಮಾಡ್ಕೋಬೋದು ಹಿಂಗೆ ಕಟ್ಟಿಟ್ಕೊಂಡು. ಈಗ ಕಾಳೆಲ್ಲ ಹಾಕಿ ಆದಮೇಲೆ ಇನ್ನೊಂದು ಸಲ ಚಂದಾಗ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಕೊಳ್ಳೋಕ್ಕೂ ಮುಂಚೆ ಈಗ ಇದಕ್ಕೆ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಡೋಣ. ಈಗ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿವಲ್ಲ ಆ ಎಣ್ಣೆ ಜೊತೆ ಕಾಳು ಚಂದ ಕೂಡ್ಕೊಂಡ್ರೆ ಪಲ್ಯ ಇನ್ನೂ ಟೇಸ್ಟಿಯಾಗಿ ಬರ್ತೈತಿ. ಒಂದು ಸಲ ಚಂದ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಪ್ಲೇಟಿಂದ ಹಿಂಗೆ ಮುಚ್ಚಿಬಿಡೋಣ. ನಾ ಇಲ್ಲೇ ಈಗ ನೀರು ಯೂಸ್ ಮಾಡತ್ತಿಲ್ಲ. ಸಣ್ಣ ಉರಿಯೊಳಗೆ ಇದನ್ನು ಪ್ಲೇಟ್ ಮುಚ್ಕೊಂಡನ ಸ್ವಲ್ಪ ತನಕ ಬೇಯಿಸ್ಕೊಳ್ಳೋಣ. ಈಗ ಇದು ಆಲ್ಮೋಸ್ಟ್ ಆಲ್ 50% ಆಗೈತಿ. ಇನ್ನು 50% ಆಗ್ಬೇಕಂದ್ರೆ ಈಗ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಮೊಳಕೆ ಕಾಳು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚಲೋ ಇರ್ತೈತಿ ಮತ್ತು ಇದನ್ನು ಪ್ರೆಗ್ನೆಂಟ್ ಇದ್ದವ್ರು ತಿನ್ನೋದ್ರಿಂದ ಪಾಪು ಬೆಳವಣಿಗೆಗೂ ಹೆಲ್ಪ್ ಆಗ್ತೈತಿ. ಮತ್ತು ಕರುಳಿನ ಕ್ಯಾನ್ಸರ್ ಆಗದೆ ಇರೋ ಥರನೂ ಇದು ಕಾಪಾಡ್ತೈತಿ. ಶುಗರ್ ಇದ್ದವ್ರು ಇದನ್ನು ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲ್ದಾಗ ಇರ್ತೈತಿ. ಮೊಳಕೆ ಕಟ್ಟಿದ ಕಾಳು ಯಾವುದೇ ಆಗಿರಲಿ, ಅದು ಮಡಕೆ ಕಾಳು ಅಂತನ ಅಲ್ಲ, ಇದ್ರೊಳಗೆ ನಾರಿನಂಶ ಮತ್ತು ಪೊಟ್ಯಾಷಿಯಮ್ ಭಾಳ ಇರ್ತೈತಿ. ಅದರಿಂದ ಹಾರ್ಟ್ಗೂ ಭಾಳ ಚಲೋ. ಇದ್ರೊಳಗೆ ವಿಟಮಿನ್ ಸಿ ಇರೋದ್ರಿಂತನೂ ಹೇರ್ಸ್ ಗ್ರೋತ್ಗೂ ಹೆಲ್ಪ್ ಆಗ್ತೈತಿ. ಒಂದು ಮೊಳಕೆ ಕಟ್ಟಿದ ಮಡಿಕೆ ಕಾಳು ಪಲ್ಯ ರೆಡಿ ಆಯ್ತು. ಇಷ್ಟಾದ್ರೆ ಆಯ್ತಿದ. ಇದನ್ನು ರೊಟ್ಟಿಗೆ ಮತ್ತು ಅನ್ನದ ಜೊತೆ ತಿನ್ನೋಕ್ಕೂ ಭಾಳ ಚಲೋ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಕಾಳಿನ ಪಲ್ಯ ಇರಬೇಕು. ಎಷ್ಟು ಜಲ್ದಿ ರೆಡಿ ಮಾಡ್ಕೊಂಡ್ವಿ ಅಂತ ನೋಡಿದ್ರಲ್ಲ, ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.